ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು. ದುಷ್ಟ ಜನಕ್ಕೆ ನಾವು ದುಷ್ಟವರಾಗಿ ಕಾಣುತ್ತೇವೆ, ಒಳ್ಳೆಯ ಜನಕ್ಕೆ ನಾವು ಒಳ್ಳೆಯವರಾಗಿ ಕಾಣುತ್ತೇವೆ. ಅವರವರ ದೃಷ್ಟಿಯ ಮೇಲೆ ನಿಂತಿದೆ RK22 news Kannada. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಮಹಾಜನರೇ, ಎಚ್ಚರ ಎಚ್ಚರ, ಹುಷಾರಾಗಿರಿ. ನಂಬಿದ ಜನರಿಗೆ ಮೋಸ ಮಾಡಿದ ಭಾಗೀರಥಿ. ಇದು ಮಾನ್ವಿ ತಾಲೂಕಿನ ನೀರಮಾನ್ವಿ ಜನರ ಕಥೆ, ವ್ಯಥೆ ಇದು. ಕೋಟಿಗಟ್ಟಲೆ ಹಣ ನುಂಗಿ ಪರಾರಿಯಾದ ಕಿಲಾಡಿ ಭಾಗೀರಥಿ. ಮಾನ್ವಿ ಠಾಣೆಗೆ ದೂರು ನೀಡಿದ ನಾರಿಮಣಿಯರು. ಎಸ್, ಮೋಸ ಮಾಡೋರು ಇರೋ ತನಕ ಮೋಸಕ್ಕೆ ಒಳಗಾಗುವವರು ಇದ್ದೇ ಇರುತ್ತಾರೆ ಎನ್ನುವುದಕ್ಕೆ ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದ ಕಿಲಾಡಿ ಭಾಗೀರಥಿಯನ್ನ ನಂಬಿದ ಜನರಿಗೆ ಕೋಟಿಗಟ್ಟಲೆ ಪಂಗನಾಮ ಹಾಕಿ ಪರಾರಿಯಾಗಿರೋದು ಬೆಳಕಿಗೆ ಬಂದಿದೆ. ಭಾಗೀರಥಿ ನೀರಮಾನ್ವಿ ಗ್ರಾಮದ ಮಹಿಳೆಯರಿಗೆ ಬಣ್ಣದ ಮಾತುಗಳನ್ನು ಆಡಿ ಖಾಸಗಿ ಬ್ಯಾಂಕ್ಗಳಿಂದ ಗುಂಪು ಸಾಲ ಕೊಡಿಸಿದ್ದಾರೆ. ಆದರೆ ಸಾಲ ಪಡೆದ ಹಣ ಭಾಗೀರಥಿ ಕೈಯಲ್ಲಿ ಮುಟ್ಟಿದ್ದರಿಂದ ಕೋಟಿಗಟ್ಟಲೆ ಹಣವನ್ನ ಜಮಾಯಿಸಿಕೊಂಡು ಕುಟುಂಬ ಸಮೇತ ಭಾಗೀರಥಿಯವರು ಪರಾರಿಯಾಗಿದ್ದಾರೆಂದು ಮೋಸಕ್ಕೊಳಗಾದ ನೂರಾರು ಮಹಿಳೆಯರು ಮಾನ್ವಿ ಠಾಣೆಯಲ್ಲಿ ನ್ಯಾಯ ಬೇಕು ಅಂತ ಅಲೆಯುತ್ತಿದ್ದಾರೆ. ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮ ಅಲ್ಲದೆ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಇದೇ ರೀತಿ ಮೋಸ ಮಾಡಿದ್ದಾರೆ ಅಂತ ನೊಂದ ಮಹಿಳೆಯರ ಆರೋಪವಾದ್ರೆ, ಮಹಾಜನರೇ ಹುಷಾರಾಗಿರಿ. ಯಾಕಂದ್ರೆ ಅಮಾಯಕರನ್ನ ನೋಡಿಯೇ ಮೋಸ ಮಾಡುವವರು ಇರುತ್ತಾರೆ ಎನ್ನುವುದಕ್ಕೆ ಇವರೇ ಸಾಕ್ಷಿ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Hussain Basha, RK22 news Kannada, Raichur.
ನಿಮ್ಮ ಹೆಸರೇನಮ್ಮ?
ಬಸಮ್ಮರಿ.
ಬಸಮ್ಮ, ನಿಮ್ದು ಯಾವ ಊರಮ್ಮ?
ನೀರ್ಮನೆ.
ನೀರ್ಮನೆ. ಏನಮ್ಮ ನಿಮ್ಮ ಸಮಸ್ಯೆ ಏನಿದೆ? ಮಾನ್ವಿ ಪೊಲೀಸ್ ಸ್ಟೇಷನ್ಗೆ ಬಂದ್ರಿ?
ಮತ್ತೆ ಏನ್ ಮಾಡೋದ್ರಿ ಸರ್, ಒಬ್ರು ನಂಬಿಕೊಂಡು ನಾವು ಗುಂಪು ಅಂತ ಲೋನ್ ಎಲ್ಲ ಎತ್ತಿ ಕೊಟ್ಟಿದ್ವಿ.
ಹ್ಞೂ.
ಅವ್ರು 8 ವರ್ಷದ ಹಿಂಗ್ ಮಾಡ್ಕೊಂತಿದ್ರು, ಕಟ್ತಾರಂತ ಅಂಬಾಸಿಗೆ ನಾವ್ ಎತ್ತಿ ಕೊಟ್ಟಿವಿ.
ಹ್ಞೂ.
ಇವಾಗ ಸಡನ್ ಆಗಿ ಅವ್ರು ಬಿಟ್ಟು ಹೋಗ್ಯಾರ. ಪ್ರತಿಯೊಬ್ಬರು ಸರ್ ಅವ್ರ ನಮ್ಮ ಮನೆಗೆ ಬರಕತ್ತಾರ.
ಹ್ಞೂ.
ಅವ್ರಿಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ನಾವು ಬಾಗಿಲು ಹಾಕೊಂಡು ಹೋದಂಗೆಲ್ಲ ಪ್ರತಿಯೊಬ್ಬರು ಬಂದ್ ಮನೇಲಿ ಕುಂದಿರ್ತಾರೆ. ಯಾರಿಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಅದಕ್ಕೆ ನಾವು ತಾಳಾರ್ದ ನಾವು ಸ್ಟೇಷನ್ಗೆ ಬಂದಿವ್ರಿ.
ಯಾರಮ್ಮ ಅವರು?
ಅವರು ಎಲ್ಲ ಬ್ಯಾಂಕ್ನವ್ರಿ, ಒಂದ್ 10-12 ಬ್ಯಾಂಕ್ ಇದಾವ್ರಿ.
ಹ್ಞೂ, ನಿಮಗೆ ಮೋಸ ಮಾಡಿದವ್ರು ಯಾರು?
ಭಾಗೀರಥಮ್ಮ.
ಅವ್ರು ಏನಿದ್ದಾರೆ?
ಅವ್ರು ಎಲ್ಲಿದಾರೋ ಗೊತ್ತಿಲ್ಲ. ಅವ್ರು ಸಡನ್ ಆಗಿ ಹೋಗ್ಬಿಟ್ರು ಊರ್ ಬಿಟ್ಟು.
ಯಾವ ಊರು ಅವ್ರದ್ದು?
ಅವ್ರು ಇದೇ ನೀರ್ಮನ್ವೆ.
ಅಲ್ಲಿ ನಿರ್ಮಾಣಿವೆ. ಈಗ ನೀವು ಎಷ್ಟು ಕೊಟ್ಟಿದ್ದೀರ ಅವರಿಗೆ?
ಜಗ್ಗಿ ಕೊಟ್ಟು ಒಬ್ಬೊಬ್ರು 5 ಲಕ್ಷ, 3 ಲಕ್ಷ, 2 ಲಕ್ಷ ಹೆಂಗ್ ಬೇಕಂಗೆ 10-12 ಬ್ಯಾಂಕ್, ಒಂದ್ ಬ್ಯಾಂಕ್ ಅಲ್ಲ, 2 ಬ್ಯಾಂಕ್ ಅಲ್ಲ, ಅವ್ ಯಾವ್ದಂತ ಕಟ್ಟಬೇಕು.
ಅಲ್ಲ, ಯಾವ ರೀತಿ ನಿಮಗೆ ಮೋಸ ಆಗಿರೋದು?
ಯಾವ ರೀತಿ ಅಂದ್ರೆ 8 ವರ್ಷದಿಂದ ಕಟ್ಕೊಂತಿದ್ಲು, ಕೊಟ್ಕಂತಿದ್ಲು, 1,000 2,000 ಕೊಟ್ಕಂತಿದ್ಲು.
ಹ್ಞೂ.
ಅದೇ ಬೆದರಿಕೆ ಆಗ್ತಿದ್ಲು, ಎತ್ತಿ ಕೊಟ್ಟಿಲ್ಲ ಅಂದ್ರೆ ಸಂಘ ಕಟ್ಟಲ್ಲ ನೋಡು, ನಾನು ನಿಮ್ ಮನೆಗೆ ಬಂದು ಕಳಿಸ್ತೀನಿ ನೋಡು ಸಾರುಗಳು ಅಂತ ಹೇಳ್ತಿದ್ರು.
ಹ್ಞೂ, ಮತ್ತೆ?
ಹಂಗಾಗಿ ನಾವು ಕೊಟ್ಟಿವಿ.
ಹ್ಞೂ.
ಕೊಟ್ಟ ಮೇಲೆ ಅವ್ರು ಇನ್ನೇ ಹಿಂಗೆ ನಿಂಗೆ ಕಟ್ಕೊಂಡು ಹೋಗ್ತಾಳ, ಎಲ್ಲ ಫೈಲ್ ಅಕ್ಕಿನ ಮನೆಗೆ ಇದಾವ, ಅಕ್ಕಿನೇ ಕಟ್ಕೊಂಡು ಹೋಗ್ತಿದ್ಲು ತಿಂಗಳ ತಿಂಗಳ, ಪ್ರತಿ ತಿಂಗಳ ಅಕ್ಕಿನೇ ಕಟ್ತಿದ್ಲು.
ಹಾಂ, ಈಗ ಮುಂದೆ ಹೆಂಗ ನಿಮ್ಮ ದಿಕ್ಕು ಯಾರಿಗೆ?
ಮುಂದೆ ಯಾರು ಗೊತ್ತಿಲ್ಲ, ನಮ್ ದೇವ್ರೇ ಹೇಳ್ಬೇಕು, ನೀವೆಲ್ಲ ನಮ್ ಕಾಪಾಡ್ಬೇಕು.
ಅಲ್ಲ ಮೇಡಮ್, ಈಗ ಸ್ಟೇಷನ್ಗೆ ಬಂದ್ರಿ, ಅಲ್ಲಿ ಏನಂದ್ರು?
ಅಲ್ಲಿ ಏನಂತಾರ, ಅವರೆಲ್ಲ ಪ್ರೂಫ್ ತಗೊಂಬರ್ರಿ ಅಂತ ಹೇಳ್ತಾರೆ, ಅಕ್ಕಿನ ತಗೊಂಬರ್ರಿ ಅಂತ ಹೇಳ್ತಾರ, ಬ್ಯಾಂಕ್ನವ್ರ ನಂಬರ್ ತಗೊಂಬರ್ರಿ ಅಂತ ಹೇಳ್ತಾರ.
ಹ್ಞೂ.
ಅವ್ರೆಲ್ಲರೂ ಎಲ್ಲಿ ತಗೋಬೇಕು ಸರ್? ಇವಾಗ ಪ್ರತಿಯೊಬ್ಬರು ನಮ್ಮನ್ನೇ ಕೇಳ್ತಾರೆ, ನಾವ್ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ನಮಗ.
ಈಗ ಸುಮಾರು ಎಷ್ಟು ಕೋಟಿ ಲೂಟಿ ಮಾಡಿದಾರಮ್ಮ ಅವರು?
ಎಷ್ಟೋ 1 ಕೋಟಿ ಆಗಿದೆ, 2 ಕೋಟಿ ಆಗಿದೆ. ಇಲ್ಲಿ ಮಾತ್ರ ಅಲ್ಲ, ಬೇವರಲ್ಲಿ ಗುಣ ಕಳ್ಸಿದ್ದಾರೆ, ಬೇವರಲ್ಲಿ ಗುಣ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ.
ಯಾರು ಮಾಡಿದವ್ರು ಯಾರು?
ಎಲ್ಲಾರು ಮಾಡ್ಯಾರ ಸರ್, ಯಾರ ಎಲ್ಲಾರು ಮಾಡ್ಯಾರ.
ಅಲ್ಲಮ್ಮ, ನಿಮಗೆ ಮೋಸ ಮಾಡಿದವ್ರು ಯಾರು?
ಭಾಗೀರಥಮ್ಮ, ಭಾಗೀರಥಿ.
ಭಾಗೀರಥಿ.
ಸಮಸ್ಯೆ ಸರ್, ನಾವು ಭಾಗ್ಯರತ್ನಮ್ಮನವ್ರಿಗೆ ದುಡ್ಡು ಎತ್ಕೊಟ್ಟಿದ್ವಿ.
ಹ್ಞೂ.
ಮತ್ತು ಭವ್ಯನವ್ರ ಮಗಳು ಇದ್ಲು.
ಹ್ಞೂ.
ಅವರು ಇಬ್ಬರು ಸೇರಿ ನಮಗೆ ದುಡ್ಡು ಎತ್ತಿ ಕೊಟ್ರು. ನಾವು ಕಟ್ಕೊಂತ ಹೋಗ್ತೀವಿ. ಈಗ ನಾನು ಮಾಡಕ್ಕೆ 2 ವರ್ಷ ಆಯಿತು.
ಹ್ಞೂ.
ಕೆಲವು ಜನ ಫಸ್ಟೇನೆ, ನನ್ಕಿನ್ನ ಫಸ್ಟೇನೆ ಮಾಡಿದ್ದಾರೆ ಅವರು.
ಹ್ಞೂ.
ಅವ್ರು ನೋಡಿ ನಾನು ನಡಿ ಕಟ್ತಾಳ ಆಕಿ, ನಮಗೆ ಸಂಬಂಧ ಇದ್ದಾಕಿ, ನಮ್ಮ ಮನೆಗಳಕ್ಕಿದ್ದಂಗೆ ಅಂತ ನಾನು ಅವ್ರನ್ನ ನೋಡಿ ನಾನು ಎತ್ತಿದೆ.
ಹ್ಞೂ.
ಎತ್ತಿ ಕೇಸಿ ಕೊಟ್ಟೆ ಅವ್ರಿಗೆ.
ಹ್ಞೂ.
ನಾ ಅಕ್ಕಿನೇ ಕಟ್ಕೊಂಡ್ ಹೋಗ್ತೀನಮ್ಮ, ನಾನು ಸಾರ್ಗಳನ್ನ ಕಳಿಸ್ತೀನಿ, ನಾನು ನಂಬರ್ ಕೊಡ್ತೀನಂತ ನಂಬರು ಆಕಿನೇ ಕೊಟ್ಲು. ನನ್ನ ಹತ್ರ ಕೂಡ ಫೋನ್ ಇದ್ದಿಲ್ಲ.
ಹ್ಞೂ. ಹ್ಞೂ.
ನಾನು ನಮ್ಮ ಯಜಮಾನ್ ನಂಬರ್ ಕೊಟ್ಟರೆ ಅವ್ರು ಅದಕ್ಕೆ ವಾಟ್ಸಪ್ ಹಾಕೋದು, ಅವ್ರು ಅದಕ್ಕೆ ಮೆಸೇಜ್ ಕಳಿಸಿ ಆ ನಂಬರು ತಗಮ್ಮ ಮಾತಾಡ ಅಂದಾಗ ನಾನು ತಗೊಂಡು ಸಾರ್ಗಳಿಗೆ ಫೋನ್ ಹಚ್ಚಿ, ಸಾರ್ ಬರ್ರಿ ಸಾರು ನಾವು ಗುಂಪು ಮಾಡ್ತೀವಿ ಅಂತ ಅಂದಾಗ ಅವರು ಸಾರ್ಗಳು ಬಂದರು.
ಹ್ಞೂ.
ಯಾರು ಎದಕ್ಕಮ್ಮ ಅವರು ಏನು ಪರೀಕ್ಷೆ ಅಂತ ಕೇಳಿದರೆ, ನಮ್ಗೆ ಅತ್ತಿಗೆ ಆತಾಳ, ನಮ್ಗೆ ಪರೀಕ್ಷೆ ಇದ್ದಾಳ ನಮ್ಮ ಸಾರ್ಗಳು ಕೇಳಿದರು.
ಯಾರು ಹೇಳಿದವರು? ಹ್ಞೂ.
ಅವ್ರಿಗೆ ಭಾಗ್ಯರತ್ನಮ್ಮನವ್ರಿಗೆ ಹೆಂಗ ನೀವು ಪರೀಕ್ಷೆ ಅಂದ್ರೆ ನಮಗೆ ಅಣ್ಣ ಹೆಂಡ್ತಿ ಏನು ಬೇರೆ ಕೆಲ ಸರ್ ಅಂದ್ವಿ.
ಹ್ಞೂ.
ಆದ್ರೆ ಆಕಿನೇ ಫಸ್ಟು ಆ ಸಾರ್ಗಳನ್ನ ಕರ್ಸೋದು.
ಹ್ಞೂ.
ನಮಗೆ ಏನೂ ಗೊತ್ತಿಲ್ಲ, ಸಾರ್ಗಳು ಗೊತ್ತಿಲ್ಲ, ಬ್ಯಾಂಕು ಗೊತ್ತಿಲ್ಲ. ಇಂಥ ಬ್ಯಾಂಕು ಅಂತ ತಾನೇ ಹೇಳಿಕೊಡಾಕಿ, ಮುತ್ತೋಡಿ ಬ್ಯಾಂಕು ಮತ್ತು ಅವು ಏನೋ ಸಮರ್ಥ ಬ್ಯಾಂಕು ಐತೆ ಸರ್, ಫೋಟೋ ಐತೆ.
ಅಲ್ಲ, ಅವ್ರ ಫೋಟೋ ಗಿಟ್ಟಿದೆ ನಿಮ್ಮದು? ಹ್ಞೂ.
ಅವ್ರ ಮಗಳು ಮತ್ತು ಮಗ ಭವ್ಯ ಅಂತ ಇದ ಸೊಸೆ ಎಲ್ಲರೂ ಇದಾರೆ ಸರ್.
ಹ್ಞೂ. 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 ಹ್ಞೂ.
ಅವರು 3 ಜನ.
ಹ್ಞೂ.
ಲೋನ್ ಬ್ಯಾಂಕ್ ಎತ್ತಿ ಕೊಡಕತ್ತಿದ್ವಿ 3-4 ವರ್ಷಲಿದ್ದ.
ಹ್ಞೂ. ಹ್ಞೂ.
ಆಕೆ ಕಟ್ಟಿಗೆ ಅಂತ ಕಟ್ಟಿಗೆ ಅಂತ ಹೋಗ್ತಿದ್ಲು.
ಹ್ಞೂ.
ಆಕೆ ನಂಬಿಕೆ ನಮಗಿತ್ತು, ನಮ್ಮ ನಂಬಿಕೆಗೆ ಆಕೆ ಇತ್ತು.
ಹ್ಞೂ. ಯಾರು?
ಭಾಗೀರಥಿ ಸಾರ್ ಅವ್ರನ್ನ ಅವರು ಲಿಂಕ್ ಮಾಡಿ ನಮ್ಗೆ ಕಳಿಸಿದ್ರು.
ಹ್ಞೂ. ಹ್ಞೂ.
ನಾವು ಸಾರ್ ಅವ್ರನ್ನ ಕಳಿಸಿ ನೋಡಿ ಕುಂತ ಎತ್ತಿ ಕೊಡ್ರಿ ಎತ್ತಿ ಕೊಡ್ರಿ ಅಂತ ಅವ್ರು ಅಂತಿದ್ರು.
ಹ್ಞೂ.
ಅವ್ರ ನಂಬಿಕೆ ಮೇಲೆ ನಾವು ಎತ್ತಿ ಕೊಡ್ತಿದ್ವಿ. ಕಟ್ಟಿಗೆ ಅಂತ ಕಟ್ಟಿಗೆ ಅಂತ ಹೋದ್ಲಾಕಿ.
ಹ್ಞೂ.
ಹೋಗಿಂದ ಈಗ ಸಡನ್ ಆಗಿ ಕೈ ಕೊಟ್ಟು ಫೋನ್ ಸ್ವಿಚ್ ಮಾಡ್ಕೊಂಡು ಹೋಗ್ಬಿಟ್ಟಾರ ಅವ್ರು ಮೂವರು.
ಯಾವ ಊರು ಅವ್ರದ್ದು ಭಾಗೀರಥಿದು?
ನೀರ್ ಮನೆ ಸರ್.
ನಿರ್ಮಲ.
ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ.
ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು. ದುಷ್ಟ ಜನಕ್ಕೆ ನಾವು ದುಷ್ಟವರಾಗಿ ಕಾಣುತ್ತೇವೆ, ಒಳ್ಳೆಯ ಜನಕ್ಕೆ ನಾವು ಒಳ್ಳೆಯವರಾಗಿ ಕಾಣುತ್ತೇವೆ. ಅವರವರ ದೃಷ್ಟಿಯ ಮೇಲೆ ನಿಂತಿದೆ RK22 news Kannada. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.